ಒಂದ್ ಕಡೆ ಒಂದೊಂದೇ ರೂಲ್ಸ್ಗಳನ್ನ ಸರ್ಕಾರ ಪ್ರಕಟಿಸಿದೆ. ಇದರ ನಡುವೆ ಅನ್ನಭಾಗ್ಯ ಯೋಜನೆಯ ಲಾಭಕ್ಕೂ ತಯಾರಿ ಮಾಡಿಕೊಳ್ತಿದೆ. ಈ ಪೈಕಿ ಬಿಪಿಎಲ್ ಕಾರ್ಡ್ಗಾಗಿ ಲಕ್ಷಾಂತರ ಜನ ಎದುರು ನೋಡ್ತಿದ್ದಾರೆ. ಇದೀಗ ಶೀಘ್ರವೇ BPL Card ವಿತರಣೆಯ ಗುಡ್ ನ್ಯೂಸ್ ಕೊಟ್ಟಿದೆ.
ಐದು ಗ್ಯಾರಂಟಿಗಳ ಘೋಷಣೆಯಾಗಿದೆ. ಭರವಸೆ ಜಾರಿಗೆ ಮುಹೂರ್ತವೂ ಫಿಕ್ಸ್ ಆಗಿದೆ. ಒಂದ್ ಕಡೆ ಸರ್ಕಾರ ಮಾನದಂಡಗಳನ್ನ ಪ್ರಕಟಿಸ್ತಾ ಇದ್ರೆ ಮತ್ತೊಂದ್ ಕಡೆ ಜನರೆಲ್ಲ ಅಗತ್ಯ ದಾಖಲೆಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಹತ್ತು ಕೆಜಿ ಅಕ್ಕಿಯ ಅನ್ನಭಾಗ್ಯ ಯೋಜನೆ ಲಾಭ ಪಡೆಯೋದಕ್ಕೆ BPL Card ಬೇಕು. ಕೆಲ ದಿನಗಳಿಂದ BPL Card ವಿತರಣೆ ಬಂದ್ ಆಗಿತ್ತು. ಆದ್ರೀಗ ಹೊಸ ಕಾರ್ಡ್ಗಳ ಅರ್ಜಿ ಸ್ವೀಕಾರ ಪುನರಾರಂಭ ಆಗ್ತಾ ಇದೆ. ಅನ್ನಭಾಗ್ಯ ಯೋಜನೆಗೆ ಆಹಾರ ಇಲಾಖೆ ಸಜ್ಜು. ಹೊಸ ಬಿಪಿಎಲ್ ಕಾರ್ಡ್ಗಳ ಅರ್ಜಿ ಸ್ವೀಕಾರ. ಹೌದು, ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಹಾಕೋಣ ಅಂದ್ರೆ ಇಷ್ಟು ದಿನ ಆಹಾರ ಇಲಾಖೆ ವೆಬ್ಸೈಟ್ ಕ್ಲೋಸ್ ಆಗಿತ್ತು. ಇದೀಗ ಜುಲೈನಿಂದ ಅನ್ನಭಾಗ್ಯ ಯೋಜನೆ ಜಾರಿಯಾಗಲಿದೆ. ಇದಕ್ಕಾಗಿ ಆಹಾರ ಇಲಾಖೆ ವೆಬ್ಸೈಟ್ ಅನ್ನ ಮತ್ತಷ್ಟು ಅಭಿವೃದ್ಧಿಪಡಿಸ್ತಾ ಇದ್ದು, ಈ ವಾರದಲ್ಲಿಯೇ ಪಡಿತರ ಚೀಟಿಗಳ ಅರ್ಜಿ ಸಲ್ಲಿಕೆಗೆ ಅವಕಾಶ ಕೊಡೋ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಸದ್ಯ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಬಿಪಿಎಲ್ ಕಾರ್ಡ್ದಾರರಿದ್ದು, ಹತ್ತು ಲಕ್ಷದ ತೊಂಬತ್ತು ಸಾವಿರ ಅಂತ್ಯೋದಯ ಕಾರ್ಡ್ದಾರರಿದ್ದಾರೆ. ಇದೀಗ ಹೊಸದಾಗಿ ಬಿಪಿಎಲ್ ಕಾರ್ಡ್ಗಳ ವಿತರಣೆಗೆ ಅರ್ಜಿ ಸಲ್ಲಿಕೆ ಶೀಘ್ರವೇ ಆರಂಭ ಆಗಲಿದೆ.
ಈಗ ಅ- ಅರ್ಜಿ ಹಾಕ್ಲಿಕ್ಕೆ ಏನು ತೊಂದರೆ ಇಲ್ಲ. ಆ, ಸದ್ಯಕ್ಕೆ ಏನಿದೆ, ಇದು ಹೊಸ ಡಿಮಾಂಡ್ ಪ್ರಕಾರ, ಅಂದರೆ ಇದು ಐದು ಅದು ಹತ್ತು ಕೆ ಜಿ ಪ್ರತಿಯೊಬ್ಬರು ಮೆಂಬರ್ಗೆ ಎನ್ಶ್ಯೂರ್ ಮಾಡೋ ಸಲುವಾಗಿ ಸಾಫ್ಟ್ವೇರ್ ರೆಡಿ ಮಾಡಿದ ಮೇಲೆ ಇಮಿಡಿಯೇಟ್ಲಿ ಓಪನ್ ಮಾಡ್ತೀನಿ. ಈಗ ಭಾಳ ಫಾಸ್ಟ್ ಪೇಸ್ ಮೇಲೆ ಅವರು ಎನ್ ಐ ಸಿ ರೆಡಿ ಮಾಡ್ತಾರೆ ಸಾಫ್ಟ್ವೇರ್. ಸೊ ಅದು ಸಾಫ್ಟ್ವೇರ್ ರೆಡಿ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಎಲ್ಲ ಓಪನ್ ಮಾಡ್ತೀನಿ ವೆಬ್ಸೈಟ್. ವೆಬ್ಸೈಟ್ ನೇಮ್ ಸೇಮ್ ಆಹಾರ. ಸೊ ಆಹಾರದು ಇದು ಕರ್ನಾಟಕದ್ದು ಸಾಫ್ಟ್ವೇರಿನ ಆಹಾರ ಇದೆ, ಅದೇ ಅದರಲ್ಲಿ ಏನು ಸಾಫ್ಟ್ವೇರ್ ರೆಡಿ ನಡೀತಾ ಇದೆ.
ಹಾಗಿದ್ರೆ ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ಮಾನದಂಡಗಳಿದೆ ಅಂತ ನೋಡೋದಾದ್ರೆ, ಬಿಪಿಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂತ ಕುಟುಂಬಸ್ಥರು ಸರ್ಕಾರಿ ನೌಕರರಾಗಿರಬಾರ್ದು, ಹಾಗೆ ಸರ್ಕಾರಕ್ಕೆ ನೇರವಾಗಿ ತೆರಿಗೆಯನ್ನ ಕಟ್ತಾ ಇರಬಾರ್ದು. ಇನ್ನು ಕುಟುಂಬದ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೀರಿರಬಾರ್ದು. ಜೊತೆಗೆ ಮೂರು ಹೆಕ್ಟೇರ್ಗಿಂತ ಹೆಚ್ಚು ಜಮೀನನ್ನ ಹೊಂದಿರಬಾರ್ದು. ಯಾವುದೇ ಕಮರ್ಷಿಯಲ್ ವಾಹನಗಳು ಇರಬಾರ್ದು. ಇನ್ನು ಒಂದು ಸಾವಿರ ಚದರ ಅಡಿಗಿಂತ ಹೆಚ್ಚಿನ ಜಾಗದಲ್ಲಿ ಮನೆಯನ್ನ ಹೊಂದಿರಬಾರ್ದು ಅನ್ನೋ ನಿಯಮಗಳಿದೆ. ಅಂದಹಾಗೆ ಬಿಪಿಎಲ್ ಕಾರ್ಡ್ಗೆ ಕಳೆದ ಫೆಬ್ರವರಿ ತನಕ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಅರ್ಜಿಗಳು ಬಂದಿದೆ. ಸದ್ಯ ಅವುಗಳನ್ನ ವೆರಿಫಿಕೇಶನ್ ಮಾಡಲಾಗ್ತಾ ಇದೆ. ಇದೀಗ ಮತ್ತೆ ಅರ್ಜಿ ಆಹ್ವಾನಕ್ಕೆ ಅವಕಾಶವನ್ನ ನೀಡಲಾಗುತ್ತೆ. ಜುಲೈ ಆರಂಭದ ಹೊತ್ತಿಗೆ ಬಿಪಿಎಲ್ ಕಾರ್ಡ್ದಾರರ ಒಟ್ಟು ಸಂಖ್ಯೆ ಎಷ್ಟು ಅನ್ನೋದು ಗೊತ್ತಾಗುತ್ತೆ. Poornima, T V nine, Bengaluru.